ಮನವಿಯನ್ನು ಸಲ್ಲಿಸಬೇಕು. ಇದ್ರ ಜೊತೆಗೆ ಫುಲ್ ಬೆಂಚ್, ಪೂರ್ತ ಬೆಂಚ್ಗೆ ಇದು ಹೋಗಬೇಕು ಅಂಥೇಳಿ ಮನವಿಯನ್ನು ಸಲ್ಲಿಸಬೇಕಾಗಿದೆ. ಹೋರಾಟ ಮಾಡುವವರಿಗೆ ನೀವು ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಹೋರಾಟ ಮಾಡೇ ಮಾಡ್ತೀವಿ, ಹೋರಾಟ ಇದ್ದೇ ಇದೆ. ಮತ್ತು ಈ ಕೊಡಪಲ್ಲಿ ಇದು ನೋಟಿಸ್, ಇದು ನಮಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ನಿನ್ನೆ. ಈ ನೋಟಿಸ್ ಯಾವುದಕ್ಕೆ ಅಂತಂದರೆ, ಇಲ್ಲಿ ಕುಡ್ಕೊನೇರಿ. ಈ ನೋಟಿಸ್ ಯಾವುದಕ್ಕೆ ಅಂದರೆ, ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಉಚ್ಚ ನ್ಯಾಯಾಲಯ ಒಂದು ಇದು ಕೊಟ್ಟಿದೆ. ಅದಕ್ಕೆ ಇದಕ್ಕೋಸ್ಕರ ಅಲ್ಲ, ಥಿಯೇಟ್ರಿಗೋಸ್ಕರ ಅಲ್ಲ, ಸಿನಿಮಾಕ್ಕೋಸ್ಕರ ಅಲ್ಲ. ಆದ್ದರಿಂದ ಹೋರಾಟ ಮಾಡ್ತೀವಿ, ನಿಮಗೂ ಅರ್ಜೆಂಟ್ ಇದೆ, ನಮಸ್ಕಾರ, ಓಡ್ಬೋದು ಹೋಗಿ ಅರ್ಜೆಂಟ್. ಇದು ಏನಾಗಿದೆ ಅಂತಂದರೆ, ಇದು ಇಡೀ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಚಿಂತನೆ ಮಾಡಬೇಕು. ರಾಜ್ಯ ಸರ್ಕಾರ ಜವಾಬ್ದಾರಿ ಜಾಸ್ತಿ ಇದೆ ಮತ್ತು ರಾಜ್ಯ ಸರ್ಕಾರ ತೀವ್ರವಾಗಿ ಇದನ್ನು ಗಮನಕ್ಕೆ ತೆಗೆದುಕೊಳ್ಬೇಕಾಗಿದೆ. ಇದು ರಾಜ್ಯದ ಗೌರವ ಪ್ರಶ್ನೆ, ಎಲ್ಲಕ್ಕಿಂತ ಹೆಚ್ಚಾಗಿ ಭಾಷೆಯ ಮೇಲೆ ನಡೆದಿರ್ತಕ್ಕಂಥ ದಾಳಿ. ಆದ್ದರಿಂದ ರಾಜ್ಯ ಸರ್ಕಾರ ಭಾಳ ಗಂಭೀರವಾಗಿ ಇದನ್ನು ತೆಗೆದುಕೊಳ್ಬೇಕು ಅಂಥೇಳಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇವೆ. ಇದು ಪ್ರದರ್ಶನ ಆದರೆ ಹೋರಾಟ ಅನಿವಾರ್ಯ, ಹೋರಾಟ ಮಾಡ್ತೀವಿ. ಯಾವುದೇ ಹೆದರಿಕೆ ಆಗಲಿ, ಯಾವುದಕ್ಕೆ ಬಗ್ಗುವ ಪ್ರಶ್ನೆ ಇಲ್ಲವೇ ಇಲ್ಲ.